Hi, hello, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸ್ನೇಹಿತರೆ, ನೀವು ನೋಡ್ತಾನೆ ಇದ್ದೀರಾ, ಕಲಾವಿದೆ ಯಾರು ಯಾರು ನೀ ಯಾರು, ಎಲ್ಲಿಂದ ಬಂದೆ ಯಾವ ಊರು, ಪ್ರಸಿದ್ಧ ಪ್ರಸಿದ್ಧಿ ಪಡೆದಂಥ ಒಂದು ಗೀತಗಾಯನ ಈ ಉಳ್ಳಂಥ ಈ ನಟಿ ಎಮ್ ಎನ್ ಲಕ್ಷ್ಮೀದೇವಿ ಖ್ಯಾತ ರಂಗಭೂಮಿ ಹಾಗೂ ಚಲನಚಿತ್ರ ನಟಿ, ಸ್ವತಃ ಗಾಯಕಿಯೂ ಕೂಡ ಹೌದು ಇವರು. ಕೋಲಾರ ಜಿಲ್ಲೆಯ ಚಿಂತಾಮಣಿ ಇವರ ಹುಟ್ಟೂರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಇವರು ಜನಿಸ್ತಾರೆ. ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ ಬಾಲ್ಯವನ್ನು ಕಳೀತಾರೆ. ಬೆಂಗಳೂರಿನಲ್ಲಿದ್ದ ತಮ್ಮ ಸೋದರ ಮಾವನವರ ಮನೆಯಲ್ಲಿದ್ದುಕೊಂಡು ಸಂಗೀತ ಹಾಗೂ ನೃತ್ಯಾಭ್ಯಾಸ ಮಾಡ್ತಾರೆ. ಗುರುಮೂರ್ತಪ್ಪನವರ ನಾಟಕ ಕಂಪನಿಯಲ್ಲಿ ನಾಟಕ ಕಂಪನಿಯಲ್ಲಿ ಬಾಲಪಾತ್ರಗಳನ್ನು ಮಾಡುವ ಮೂಲಕ ರಂಗಭೂಮಿ ಪ್ರವೇಶಿಸ್ತಾರೆ. ಹಿನ್ನೆಲೆ ಗಾಯಕಿಯಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಚಲನಚಿತ್ರವೊಂದರ ಮೂಲಕ ಚಿತ್ರರಂಗ ಪ್ರವೇಶಿಸ್ತಾರೆ. ನಿರ್ಮಾಪಕರು ಹಾಗೂ ನಿರ್ದೇಶಕರ ನಡುವಿನ ಭಿನ್ನಾಭಿಪ್ರಾಯದಿಂದ ಈ ಚಿತ್ರದ ಚಿತ್ರೀಕರಣ ನಿಂತೇ ಹೋಯಿತು. ಆದರೂ ಲಕ್ಷ್ಮೀದೇವಿಯರು ಸುಶ್ರಾವ್ಯವಾಗಿ ಹಾಡಬಲ್ಲರೆಂಬ ಕಾರಣಕ್ಕೆ ಹೆಚ್ ಎಂ ವಿ ಸಂಸ್ಥೆ ಈ ಚಿತ್ರದ ಹಾಡುಗಳನ್ನು ಧ್ವನಿ ಮುದ್ರಿಸಿಕೊಂಡು ಮಾರುಕಟ್ಟೆಗೆ ಬಿಡುಗಡೆ ಮಾಡಿತ್ತು. ಇವರ ನೃತ್ಯವನ್ನು ವೀಕ್ಷಿಸಿದ ಗುಬ್ಬಿ ಕಂಪನಿಯ ಮೇಲ್ವಿಚಾರಕ ಚೆನ್ನಪ್ಪನವರು ಲಕ್ಷ್ಮೀದೇವಿಯವರನ್ನು ತಮ್ಮ ಕಂಪನಿಗೆ ಆಹ್ವಾನಿಸ್ತಾರೆ. ಮಾಸಿಕ ವೇತನದ ಮೇಲೆ ನಾಟಕ ಸಂಸ್ಥೆ ಸೇರಲು ಲಕ್ಷ್ಮೀದೇವಿ ಒಪ್ಪಲಿಲ್ಲ. ಆದರೂ ಒತ್ತಾಯಪೂರ್ವಕವಾಗಿ ಹನ್ನೊಂದು ತಿಂಗಳ ಅವಧಿಗೆ ಗುಬ್ಬಿ ಕಂಪನಿಗೆ ಸೇರಿಸಿಕೊಳ್ಳಲಾಗುತ್ತೆ. ನೃತ್ಯ ಸಂಗೀತದ ಜೊತೆಗೆ ಪಾತ್ರಗಳನ್ನು ಮಾಡುವಲ್ಲಿಯೂ ಪ್ರಖ್ಯಾತರಾಗ್ತಾರೆ. ಒಮ್ಮೆ ಗುಬ್ಬಿ ಕಂಪನಿಯಲ್ಲಿ ಇವರ ಅಭಿನಯ ನೃತ್ಯ ಸಾಮರ್ಥ್ಯವನ್ನು ಗಮನಿಸಿದ ಮಹಾತ್ಮ ಪಿಕ್ಚರ್ಸ್ನ ನಿರ್ಮಾಪಕ ನಿರ್ದೇಶಕ ಡಿ ಶಂಕರ್ ಸಿಂಗ್ ಅವರು ಶ್ರೀನಿವಾಸ ಕಲ್ಯಾಣ ಸಾವಿರದ ಒಂಬೈನೂರ ಐವತ್ತೆರಡರ ಚಿತ್ರದಲ್ಲಿ ನೃತ್ಯ ಹಾಗೂ ಚಿಕ್ಕ ಪಾತ್ರವೊಂದನ್ನು ನಿರ್ವಹಿಸುವ ಅವಕಾಶ ಕಲ್ಪಿಸಿಕೊಡ್ತಾರೆ. ಸಪ್ತ ಋಷಿಗಳಲ್ಲಿ ಒಬ್ಬರಾಗಿ ಅಭಿನಯಿಸುವ ಮೂಲಕ ರಾಜ್ಕುಮಾರ್ ಮೊದಲ ಬಾರಿಗೆ ಈ ಚಿತ್ರದಿಂದಲೇ ಕ್ಯಾಮರಾ ಎದುರಿಸಿದ್ದು ಅಂತ ನಿಮಗೂ ಆಗಲೇ ಗೊತ್ತಿರಬೇಕು ಅನಿಸುತ್ತೆ. ಜಾರಿ ಬಿದ್ದೆ ಜಲಕ್ಕೆ, ಲಜ್ಜೆ ಇಲ್ಲ ಮುಖಕ್ಕೆ, ಹೊರಗೆ ನಿಲ್ಲು ಮರಕ್ಕೆ, ಓ ಜಾಣ ಎಲ್ಲೇ ಬಿಟ್ಟೆ ನಿನ್ನ ಪ್ರಾಣ, ನಿನ್ನ ಮೆಚ್ಚಿ ಛಲಕ್ಕೆ, ಕಣ್ಣು ಸುಕ್ಕಿ ಕೆಳಕ್ಕೆ, ಸಿಕ್ಕಿ ಬಿದ್ದೆ ಮನಕ್ಕೆ, ಓ ರಾಣಿ ಹೋಗದಲ್ಲೇ ಈ ಪ್ರಾಣಿ.
ಈ ಬೇಲಿ ಹಾರಿ ಬಂದದ್ದು ಏಕೆ, ನೀ ಮೋಡಿ ಹಾಕಿ ನಿಂತಿದ್ದು ಚೋಕೆ. ಈ ಬೇಲಿ ಹಾರಿ ಬಂದದ್ದು ಏಕೆ, ನೀ ಮೋಡಿ ಹಾಕಿ ನಿಂತಿದ್ದು ಏಕೆ. ನಿನ್ನ ಜೋಡಿ ನಾನಲ್ಲ, ಇನ್ನು ಮಾತು ಬೇಕಿಲ್ಲ, ನನ್ನ ನಿನ್ನ ಸಂಬಂಧವಿಲ್ಲ. ನೀ ಕನಸಲ್ಲಿ ಬರುತ್ತಿದ್ದೆ ಏಕೆ, ನನ್ನ ಮನಸ್ಸೆಲ್ಲ ಕೆಡಿಸಿದ್ದು ಸಾಕೆ. ನನ್ನ ಜೋಡಿ ನೀ ತಾನೇ, ಇನ್ನು ಬೇರೆ ನಾ ಕಾಣೆ, ನನ್ನ ಮನಸ್ಸು ಕದ್ದಂತೆ ಹೇಗೆ. ಜಾರಿ ಬಿದ್ದ ಜಲಕ್ಕೆ, ಲಜ್ಜೆ ಇಲ್ಲ ಮುಖಕ್ಕೆ, ಹೊರಗೆ ನಿಲ್ಲು ಮರಕ್ಕೆ, ಓ ಜಾಣ ಎಲ್ಲೆ ಬಿಟ್ಟೆ ನಿನ್ನ ಪ್ರಾಣ. ನಿನ್ನ ಮೆಚ್ಚಿ ಛಲಕ್ಕೆ, ಕಣ್ಣು ಸೊಕ್ಕಿ ಕೆಳಕ್ಕೆ, ಸಿಕ್ಕಿ ಬಿದ್ದೆ ಮನಕ್ಕೆ, ಓ ರಾಣಿ ಹೋಗದೆಲ್ಲೇ ಈ ಪ್ರಾಣಿ. ಈ ಚಿತ್ರದಲ್ಲಿ ಲಕ್ಷ್ಮೀದೇವಿಯವರ ಜೋಡಿಯಾಗಿ ಅಂದಿನ ರಂಗಭೂಮಿಯ ಖ್ಯಾತ ನಟ ವೀರಭದ್ರಪ್ಪನವರು ಅಭಿನಯಿಸುತ್ತಾರೆ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಬಿಡುಗಡೆಯಾದ ದಳ್ಳಾಳಿ, ಮಂಗಳಗೌರಿ ಮತ್ತು ಸೌಭಾಗ್ಯಲಕ್ಷ್ಮಿ ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಚಿತ್ರರಂಗದಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ತಾರೆ. ಸೌಭಾಗ್ಯಲಕ್ಷ್ಮಿ ಚಿತ್ರದಲ್ಲಿ ಬಾಲಕೃಷ್ಣ ಹಾಗೂ ನರಸಿಂಹರಾಜು ಅವರೊಂದಿಗೆ ಹಾಸ್ಯ ಪಾತ್ರವನ್ನು ಲೀಲಾಜಾಲವಾಗಿ ಅಭಿನಯಿಸಿದ್ದರಿಂದ ಅನಂತರ ಹಾಸ್ಯ ಪಾತ್ರಗಳೇ ಇವರಿಗೆ ಹೆಚ್ಚು ಹೆಚ್ಚು ದೊರೆತ ದೊರೆಯಲಿ ದೊರೆಯಲಾರಂಭಿಸ್ತಾರೆ. ರತ್ನಮಂಜರಿ ಚಿತ್ರದಲ್ಲಿ ನರಸಿಂಹರಾಜು ಅವರೊಂದಿಗೆ ಇವರ ಹಾಸ್ಯ ಪಾತ್ರ ಜನಪ್ರಿಯಗೊಂಡಿತು. ಅದೇ ಗೀತೆನೇ ಯಾರು ಯಾರು ನೀ ಯಾರು ಪ್ರಸಿದ್ಧ ಗೀತೆ. ಜೇನುಗೂಡು ಚಿತ್ರದಲ್ಲಿ ಉದಯ್ ಕುಮಾರ್ ಪತ್ನಿಯಾಗಿ ಗಯ್ಯಾಳಿ ಪಾತ್ರವನ್ನು ಮಾಡ್ತಾರೆ. ನಂತರ ಅತ್ತೆ, ಗಯ್ಯಾಳಿ, ಬಜಾರಿ ಪಾತ್ರಗಳಿಗೆ ಪಾತ್ರಗಳೇ ಇವರಿಗೆ ಮೀಸಲು ಆದ ಮೀಸಲೇ ಆದವು. ರಾಜ್ಕುಮಾರ್, ಜಿ ವಿ ಅಯ್ಯರ್ ಮುಂತಾದವರು ಸೇರಿ ಕಟ್ಟಿದ ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘದೊಂದಿಗೆ ಕರ್ನಾಟಕದಾದ್ಯಂತ ಸಂಚರಿಸಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸ್ತಾರೆ. ಪಂಡ್ರಿಬಾಯಿಯವರ ಶ್ರೀಕೃಷ್ಣ ಚೈತನ್ಯ ನಾಟಕ ಸಭಾ ನಾಟಕ ಸಂಸ್ಥೆಯಲ್ಲಿ ಪಾತ್ರಗಳನ್ನು ನಿರ್ವಹಿಸ್ತಾರೆ. ಲಕ್ಷ್ಮೀದೇವಿ ಮತ್ತು ಪಾರ್ಟಿ ಎಂಬ ಸ್ವಂತ ನಾಟಕ ಸಂಸ್ಥೆಯೊಂದನ್ನು ಕೂಡ ಕಟ್ಟಿರ್ತಾರೆ. ಶಾಂತಿ ನಿವಾಸ, ಆರಾಧನಾ ಇವರ ನಾಟಕ ಸಂಸ್ಥೆಯಲ್ಲಿ ಜನಪ್ರಿಯ ನಾಟಕಗಳಾಗಿದ್ದವು. ಜನಪ್ರಿಯ ರಂಗ ಕಲಾವಿದರು ಇವರ ನಾಟಕ ಸಂಸ್ಥೆಯಲ್ಲಿದ್ದರು. ಸುಮಾರು ಇನ್ನೂರೈವತ್ತು ಚಲನಚಿತ್ರಗಳಲ್ಲಿ ಅಭಿನಯಿಸಿರುವ ಲಕ್ಷ್ಮೀದೇವಿ ಅವರು ಬಹಳಷ್ಟು ಗಯ್ಯಾಳಿ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಸ್ವಭಾವತಃ ಸೌಮ್ಯ ಸ್ವಭಾವದವರಾದ ಎಂ ಎನ್ ಲಕ್ಷ್ಮೀದೇವಿ ಅವರು ತೆರೆಯ ಮೇಲೆ ಮಾತ್ರ ಗಯ್ಯಾಳಿ ಪಾತ್ರಗಳಲ್ಲಿ ನೈಜತೆಯಿಂದಲೇ ಅಭಿನಯಿಸುತ್ತಾರೆ. ನಾಗರಹಾವು ಚಿತ್ರದಲ್ಲಿ ಮಾರ್ಗರೆಟ್ ತಾಯಿಯಾಗಿ ಇವರು ನೀಡಿರುವ ಅಭಿನಯ ಜನಮೆಚ್ಚುಗೆ ಗಳಿಸಿದೆ. ಪಾವನಗಂಗಾ ಚಿತ್ರದಲ್ಲಿ ಇವರ ಅಭಿನಯ ಅಷ್ಟೇ ಜನಪ್ರಿಯವಾಗಿದೆ. ಯಜಮಾನ ಹಾಗೂ ಕುಟುಂಬ ಚಿತ್ರಗಳಲ್ಲಿನ ಅಭಿನಯದಿಂದ ಇಪ್ಪತ್ತೊಂದನೇ ಶತಮಾನದ ಮೊದಲ ದಶಕದಲ್ಲಿಯೂ ಜನಪ್ರಿಯರಾಗ್ತಾರೆ.
ದೂರದರ್ಶನ ಧಾರಾವಾಹಿಗಳಲ್ಲಿ ಸಹ ಯಥೇಚ್ಛವಾಗಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈಗಾಗಲೇ ಇವರು ಸಾವಿರ ಚಿತ್ರಗಳನ್ನು ದಾಟಿದ್ದಾರೆ. ಇಂತಹ ಒಂದು ಅದ್ಭುತ ಕಲಾವಿದೆ ಅಭಿನೇತ್ರಿಗೆ ಆ ದೇವರು ಆಯುರಾರೋಗ್ಯ ಕರುಣಿಸಲಿ, ಇನ್ನೂ ನಮ್ಮೊಡನೆ ಇರಲಿ, ಇನ್ನೂ ಅಭಿನಯಿಸುವಂತಾಗಲಿ, ಇನ್ನೂ ಅವರನ್ನು ಚಿತ್ರಗಳಲ್ಲಿ ಬೆಳ್ಳಿತೆರೆ ಮೇಲೆ ನೋಡುವಂತಾಗಲಿ ಅಂತ ಹಾರೈಸ್ತಾ ನನ್ನ ಇಂದಿನ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ ಸ್ನೇಹಿತರೆ. ಈ ಕಲಾವಿದೆಯ ಒಂದು ಸಣ್ಣ ಕಿರು ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.